ಲೇ ಲಕ್ಷ್ಮಿ, ಲಕ್ಷ್ಮಿ, ಇವತ್ತು ಹಬ್ಬ ಅಲ್ವೇನೆ? ಏನು ಅಡುಗೆ ಮಾಡಿದ್ಯಾ? ಬೇಗ ತಗೊಂಡ್ ಬಾ ಹೋಗು, ತುಂಬ ಹೊಟ್ಟೆ ಹಸಿತಾ ಇದೆ, ನಾನು ಊಟ ಮಾಡಬೇಕು. ಲೇ, ಯಾಕೆ ಮೈ ಮೇಲೆ ದೆವ್ವ ಬಂದ ಥರ ಕುತ್ಕೊಂಡಿದ್ಯಾ? ಏನಾದರೂ ಮಾತಾಡು.
ಏನು ಮಾಡಲಿ ಅಡುಗೆ? ಮನೇಲಿ ಏನು ರೇಷನ್ ಇದೆ ಅಂತ ಅಡುಗೆ ಮಾಡಲಿ ಹೇಳು? ಎಣ್ಣೆ ಇಲ್ಲ, ಬೇಳೆ ಇಲ್ಲ, ಒಂದು ಹಸಿಟ್ಟಿಲ್ಲ, ಮನೇಲಿ ಒಂದು ಕಾಳು ಅಕ್ಕಿ ಇಲ್ಲ. ಹಾಂ, ಅಡುಗೆ ಮಾಡು ಅಂದರೆ ಏನು ಅಡುಗೆ ಮಾಡಲಿ?
ನಂಗೆ ಅವೆಲ್ಲ ಗೊತ್ತಿಲ್ಲ. ಇವತ್ತು ಹಬ್ಬ, ಎಲ್ರ ಮನೇಲೂ ಹೋಳ್ಗೆ ಮಾಡಿದ್ದಾರೆ, ನಮ್ಮ ಮನೇಲೂ ಮಾಡ್ಬೇಕಿವತ್ತು.
ನೋಡು, ನಿನ್ನೆ ರಾತ್ರಿದು ತಂಗುಳದು ಸಾರು ಮುದ್ದೆ ಐತೆ, ತಿನ್ಬಿಟ್ಟು ಮಲ್ಕೊ ಹೋಗು. ಸುಮ್ಮನೆ ನನ್ನ ತಲೆ ತಿನ್ಬೇಡ.
ನನ್ಗೆ ಅವೆಲ್ಲ ಗೊತ್ತಿಲ್ಲ, ಇವತ್ತು ನಾನು ಒಬ್ಬಟ್ಟು ತಿನ್ನಲೇಬೇಕು.
ಏನಂದೆ ಮುದೇವಿ, ಒಬ್ಬಟ್ಟು ಬೇಕಾ ನಿಂಗೆ? ಮನೇಲಿ ಒಂದು ಬೇಳೆ ಇಲ್ಲ, ಎಣ್ಣೆ ಇಲ್ಲ, ಏನು ಮಾಡಲಿ ಅಂತ ಅವಾಗಿಂದ ಹೇಳ್ತಾ ಇದ್ದೀನಿ, ಮತ್ತೆ ನೋಡು ಒಬ್ಬಟ್ಟು ಮಾಡು ಅಂತಾನೆ. ಕಪಾಳಕ್ಕೊಂದು ಕೊಟ್ರೆ ನೋಡು ಆಮೇಲೆ. ಎಲ್ರ ಮನೆಯಲ್ಲೂ ನೋಡೋ ಹೋಗು ಹೇಗೆ ಹಬ್ಬ ಮಾಡ್ತಾ ಇದ್ದಾರೆ ಅಂತ. ನೀನು ಇದೀಯ, ಮನೆಗೆ ಒಂದು ರೇಷನ್ ತಂದು ಹಾಕಿಲ್ಲ, ಮನೆಗೆ ಖರ್ಚಿಗೆ ಒಂದು ರೂಪಾಯಿ ಕಾಸು ಕೊಡಲ್ಲ, ದುಡ್ದಿದ್ದ ದುಡ್ಡೆಲ್ಲ ತಗೊಂಡೋಗಿ ಕುಡ್ದು ಬರ್ತೀಯ. ಹಾಂ, ಮನೆಗೆ ಬಂದು ಅದು ಮಾಡು ಇದು ಮಾಡು ಅಂತೆ, ಎಲ್ಲಿಂದ ಮಾಡಲಿ ತಗೊಬಂದು? ಇದೇನು ಫೈವ್ ಸ್ಟಾರ್ ಹೋಟ್ಲ್ ಅನ್ಕೊಂಡಿದ್ಯೇನು? ಹಾಂ, ಇಲ್ಲಿ ಬಂದು ಆರ್ಡ್ರ್ ಮಾಡಕ್ಕ ಹೋಗು. ನಿಂಗೆ ಹಂಗೂ ಒಬ್ಬಟ್ಟು ಬೇಕೇ ಬೇಕು ಅಂತಂದರೆ ಮೊದಲು ಅಂಗಡಿಗೆ ಹೋಗ್ಬಿಟ್ಟು ಬೇಳೆ, ಬೆಲ್ಲ, ಎಣ್ಣೆ, ಮೈದಾ ಎಲ್ಲ ತಗೊಂಡು ಬಾ, ಆಮೇಲೆ ನಿಂಗೆ ಒಬ್ಬಟ್ಟು ಮಾಡ್ಕೊಡ್ತೀನಿ.
ಇವತ್ತು ನಾನು ಒಬ್ಬಟ್ಟು ಊಟ ತಿನ್ನಲೇಬೇಕು. ಅದೇನಾದರೂ ಮಾಡಿ ರೇಷನ್ ತಂದೇ ತರ್ತೀನಿ. ಅವಾಗಾದರೂ ಒಬ್ಬಟ್ಟು ಮಾಡಾಕ್ತೀಯೋ ಮಾಡಾಕಲ್ವೋ?
ಯೋ, ನೀನು ಮೊದಲೋಗಿ ರೇಷನ್ ತಗೊಂಡು ಬಾ, ನಾನು ಆಮೇಲೆ ಒಬ್ಬಟ್ಟು ಮಾಡಾಕ್ತೀನೋ ಇಲ್ವೋ ನೋಡಿವಂತೆ.
ಸರಿ, ನಾನು ಬೇಳೆ ತಂದು ಹಾಕ್ತೀನಿ. ನೀನು ಎಷ್ಟು ಕೆ ಜಿ ಇದೆಯೋ ಅಷ್ಟು ಕೆ ಜಿ ಬೇಳೆ ತರ್ತೀನಿ. ನನಗೆ ಒಬ್ಬಟ್ಟು ಮಾಡಿಕೊಡ್ಲೇಬೇಕು.
ಯೋ, ಬೇಳೆ ಒಂದೇ ತಂದ್ರೆ ಒಬ್ಬಟ್ಟು ಮಾಡೋಕ್ಕಾಗಲ್ಲ, ಬೆಲ್ಲ, ಮೈದಾ, ಎಣ್ಣೆ ಎಲ್ಲ ತರಬೇಕು, ಮರಿಬೇಡ.
ಓ, ನನಗೆ ಗೊತ್ತು ಒಬ್ಬಟ್ಟು ಮಾಡೋಕೆ ಏನೇನು ಬೇಕು ಅಂತ. ಅದನ್ನೆಲ್ಲ ತಂದು ನಿನ್ನ ಮುಖದ ಮೇಲೆ ಎಸಿತೀನಿ, ನೋಡ್ತಾ ಇರು. ಅರೆ ಅಲ್ಲ, ಇವತ್ತು ನಮ್ಮ ಅಂಗಡೀಲಿ ಒಳ್ಳೆ ವ್ಯಾಪಾರ ಆಗಲಿ ಅಂತ ಆಶೀರ್ವಾದ ಮಾಡಪ್ಪ. ಇವತ್ತು ನಮ್ಮದು ಅಂಗಡೀಲಿ ಇರೋ ರೇಷನ್ ಎಲ್ಲ ಖಾಲಿ ಆಗಬೇಕು, ಅಷ್ಟು ಗಿರಾಕಿಗಳು ಬರಲಿ. ಒಂದು ವರ್ಷದಿಂದ ತಂದಿರೋ ರೇಷನ್ನೇ ಖಾಲಿಯಾಗಿಲ್ಲ, ಎಲ್ಲ ಹಾಗೆ ಐತಿ, ಹುಳುಗಳೆಲ್ಲ ತಿಂತಾ ಇದ್ದಾವೆ. ಆ ರೇಷನ್ನೆಲ್ಲ ಇವತ್ತು ಖಾಲಿ ಆಗೋಗ್ಲಿ ತಂದೆ. ಹಾಂ, ಬನ್ನಿ ಸಾರ್ ಬನ್ನಿ, ನಿಮಗೆ ಏನು ಬೇಕಿತ್ತು? ಏ, ಒಂದು ಕೆ ಜಿ ಬಂಗಾರ, ಒಂದು ಕೆ ಜಿ ಬೆಳ್ಳಿ ಬೇಕಾಗಿತ್ತು, ಆಯ್ತಾ ಕೊಡ್ರಿ. ಅಯ್ಯೇ ಸಾರ್, ಏನು ತಮಾಷೆ ಮಾಡ್ತಾ ಇದ್ದೀರಾ? ಇದು ರೇಷನ್ ಅಂಗಡಿ, ಚಿನ್ನ ಬಂಗಾರ ಎಲ್ಲ ಸಿಗಲ್ಲ ಸಾರ್ ಇಲ್ಲಿ. ಹಾಂ ಸರಿ ಸರಿ, ನನಗೆ ಒಬ್ಬಟ್ಟು ಮಾಡೋಕ್ಕೆ ಬೇಳೆ, ಬೆಲ್ಲ, ಮೈದಾ, ಎಣ್ಣೆ ಎಲ್ಲ ಬೇಕಾಗಿತ್ತು. ಸಾರ್ ಹೇಳಿ, ಎಷ್ಟೆಷ್ಟು ಕೆ ಜಿ ಕೊಡಬೇಕು ಹೇಳಿ? ಹಾಂ, ಮೊದಲು ರೇಟ್ ಹೇಳಿ, ಆಮೇಲೆ ನಾನು ಎಷ್ಟೆಷ್ಟು ತೊಗೋಬೇಕು ಅಂತ ಡಿಸೈಡ್ ಮಾಡ್ತೀನಿ. ಸಾರ್, ಬೇಳೆ ನೂರಿಪ್ಪತ್ತು ರೂಪಾಯಿ ಕೆ ಜಿ, ಬೆಲ್ಲ ನೂರು ರೂಪಾಯಿ, ಎಣ್ಣೆ ನೂರ ಐವತ್ತು ರೂಪಾಯಿ.
ಅಲ್ಲ, ನನ್ನ ಹತ್ರ ಒಂದು ಬೀಡಿಗೂ ಕಾಸಿಲ್ಲ. ಇವ್ನು ನೋಡಿದ್ರೆ ಎಲ್ಲ ನೂರು ನೂರು ರೂಪಾಯಿ ಹೇಳ್ತಾವನೆ. ಎಲ್ಲಿಂದ ತರಲಿ ನನ್ನ ಕಾಸನ್ನ? ಸಾರ್, ಬೇಗ ಬೇಗ ಹೇಳಿ, ಎಷ್ಟೆಷ್ಟು ಕೆ ಜಿ ಪ್ಯಾಕ್ ಮಾಡಲಿ ಅಂತ. ಏ ಇಮಾಮ್ ಸಾಬಿ, ಮೊದಲು ಬೇಳೆ ಬೆಲ್ಲ ಎಲ್ಲ ತೋರಿಸು, ಹೆಂಗವೋ ನೋಡ್ತೀನಿ, ಆಮೇಲೆ ಒಂದೊಂದು ಮೂಟೆ ಪ್ಯಾಕ್ ಮಾಡಿವಂತೆ. ಸಾರ್, ನಮ್ಮ ಅಂಗಡೀಲಿ ಬೇಳೆ ಬೆಲ್ಲ ಎಲ್ಲ ಒಳ್ಳೆ ಕ್ವಾಲಿಟಿದೇ ತರಿಸೋದು, ಲೋ ಕ್ವಾಲಿಟಿದೆಲ್ಲ ತರಿಸಲ್ಲ ನಾವು. ಏನು ನೀವು ಅಂಗಡಿಯವರು ಹಾಗೆ ಹೇಳೋದು. ನಾನು ಮೊದಲು ಬೇಳೆ ಬೆಲ್ಲ ನೋಡ್ತೀನಿ ಹೇಗೈತೋ, ಆಮೇಲೆ ನೀವು ಡಿಸೈಡ್ ಮಾಡ್ತೀನಿ ತೊಗೋಬೇಕೋ ಬೇಡವೋ ಅಂತ. ಹಾಂ ಸರಿ, ಹಂಗೆ ಮಾಡಿ. ಹಾಂ, ಒಂದು ಕೆಲಸ ಮಾಡಿ, ನಾವು ಗಂಡಸರು ನಾವು ಅಡುಗೆ ಮಾಡಲ್ವಲ್ಲ, ಹೆಂಗಸ್ರು ಅಡುಗೆ ಮಾಡೋದು. ನಾವು ತೊಗೊಂಡೋಗಿದ್ದವರೆಲ್ಲ ಒಪ್ಪಲ್ಲ. ಎಲ್ಲನೂ ಒಂದು ಅರ್ಧ ಅರ್ಧ ಕೆ ಜಿ ಪ್ಯಾಕ್ ಮಾಡಿ, ಮನೆಗೆ ಹೋಗಿ ತೋರಿಸ್ಕೊಂಡು ಬರ್ತೀನಿ. ಇದಿರಲಿ ಅಂತಂದರೆ ನಾನು ಮತ್ತೆ ಬಂದು ಒಂದು ಮೂಟೆ ತೊಗೊಂಡೋಗ್ತೀನಿ, ಸರಿನಾ? ಹಾಂ ಸರ್, ಅದು ಹೆಂಗಾಗುತ್ತೆ, ನಾವು ಮನೆಗೆಲ್ಲ ಕೊಡಲ್ಲ. ನೀವು ದುಡ್ಡು ಕೊಟ್ಟು ಅರ್ಧ ಅರ್ಧ ಕೆ ಜಿ ತೊಗೊಂಡೋಗಿ ಆಮೇಲೆ ಬಂದು ಒಂದು ಮೂಟೆ ತೊಗೊಂಡೋಗಿವ್ರಂತೆ. ಏನು ಸಾಬಿ, ಹಾಂ, ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ? ನೀನು ಕೊಡು, ಮನೆಗೆ ಹೋಗಿ ತೋರಿಸ್ಕೊಂಡು ಬರ್ತೀನಿ. ನಮ್ಮ ಮನೆ ಇಲ್ಲೇ ಪಕ್ಕದಲ್ಲಿರೋದು, ಹಂಗೋಗಿ ಹಿಂಗೆ ಬಂದುಬಿಡ್ತೀನಿ. ಅವರು ಸರಿ ಚೆನ್ನಾಗಿದೆ ತೊಗೊಂಡು ಬಾ ಅಂತಂದರೆ ತೊಗೊಂಡೋಗ್ತೀನಿ. ಏ ಏನು ಸರ್, ನಮ್ಮ ಅಂಗಡೀಲಿ ದಿನ ಬರೋ ಗಿರಾಕಿ ನೀವು, ನಿಮ್ಮ ಮೇಲೆ ನಂಬಿಕೆ ಇರಲ್ವಾ? ಹಾಂ ಸರಿ, ಕೊಡ್ತೀನಿ, ತೊಗೊಂಡೋಗಿ, ಆಮೇಲೆ ಮತ್ತೆ ವಾಪಸ್ ಬರಬೇಕು. ಹ್ಞೂ ಸಾಬಿ, ನೋಡು, ಕ್ವಾಲಿಟಿ ಚೆನ್ನಾಗಿದ್ದರೆ ಇನ್ನೂ ಹತ್ತು ರೂಪಾಯಿ ಜಾಸ್ತಿ ಕೊಡ್ತೀನಿ. ನಾನು ಹಂಗೆಲ್ಲ ಮೋಸ ಮಾಡಲ್ಲ ಒಬ್ರಿಗೆ. ಹಾಂ ಸರಿ ಸರಿ, ಹಾಗಾದರೆ ಎಲ್ಲ ಅರ್ಧ ಅರ್ಧ ಕೆ ಜಿ ಪ್ಯಾಕ್ ಮಾಡಿಕೊಡ್ತೀನಿ, ಸರಿನಾ? ಹಾಂ ತೊಗೊಳ್ಳಿ, ಬೇಳೆ ಬೆಲ್ಲ ಮೈದಾ ಎಣ್ಣೆ ಎಲ್ಲ ಪ್ಯಾಕ್ ಮಾಡಿದ್ದೀನಿ, ತೊಗೊಂಡೋಗಿ ಮತ್ತೆ ವಾಪಸ್ ಬನ್ನಿ, ಒಂದೊಂದು ಮೂಟೆ ಪ್ಯಾಕ್ ಮಾಡಿಟ್ಟಿರ್ತೀನಿ. ಹಾಂ ಸರಿ, ಮನೆಗೆ ಹೋಗಿ ತೋರಿಸ್ಬಿಟ್ಟು ಹಿಂಗೋಗಿ ಹಂಗೆ ಬಂದ್ಬಿಡ್ತೀನಿ, ಸರಿನಾ? ನೀವು ಇಲ್ಲೇ ಇರಿ, ಆಮೇಲೆ ಮನೆಗೆಲ್ಲ ಹೋಗಬೇಡಿ. ಇಲ್ಲ ಇಲ್ಲ, ನಾವು ರಾತ್ರಿ ಒಂಬತ್ತು ಗಂಟೆಗೆ ಅಂಗಡಿ ಕ್ಲೋಸ್ ಮಾಡೋದು. ಹಾಂ ಸರಿ, ಬರ್ತೀನಿ. ಲೇ ಮುದೇವಿ, ನೋಡ್ದಾ, ನಾನು ಏನೇನು ಬೇಕೋ ಎಲ್ಲ ತೊಗೊಂಡು ಬಂದಿದ್ದೀನಿ, ಹೋಗಿ ಒಬ್ಬಟ್ಟು ಮಾಡು.
ಅಯ್ಯೋ, ನಿಮ್ಮ ಹತ್ರ ಒಂದು ರೂಪಾಯಿ ಕಾಸಿರಲಿಲ್ಲ, ಅದೇಗೆ ತಗೊಂಡು ಬಂದೆ? ಯಾರಿಗೆ ಮೋಸ ಮಾಡಿದೆ?
ಏ ಇಮಾಮ್ ಸಾಬಿಗೆ ತಮಾಮು ಇಲ್ದಂಗೆ ಏ ಕಾಸು ಕೊಡ್ದಂಗೆ ಎಲ್ಲ ತೊಗೊಂಡು ಬಂದಿದ್ದೀನಿ ನೋಡು.
ಅಯ್ಯೋ ದೇವ್ರೇ, ಹಿಮಾಮ್ ಸಾಬಿಗೆ ಮೋಸ ಮಾಡಿ ಬಂದ. ಹೆಂಗೂ ಹಿಂಗೂ ಸಾಲ ಕೊಡೋನು ರೇಷನ್ನ, ಇವಾಗ ಅವನಿಗೆ ಮೋಸ ಮಾಡಿ ಬಂದಿದ್ದೀಯಾ? ಅವನಿನ ಮೇಲೆ ಅಂಗಡಿಗೆ ಹೋದ್ರೆ ಒಂದು ರೂಪಾಯಿ ಸಾಲ ಕೊಡಲ್ಲ. ಎಂಥ ಕೆಲಸ ಮಾಡಿದೆ ನೀನು?
ಏ ಊರಾಗೆ ನಾನು ಒಬ್ಬಂದೇನು ಅಂಗಡಿ ಇರೋದು, ಮಸ್ತಾಗವೆ. ಅವನ ಅಂಗಡಿಗೆ ಹೋಗಬೇಡ ಇನ್ನೊಂದು ಎರಡು ತಿಂಗಳು.
ಹ್ಞೂ, ಊರು ತುಂಬ ಅವೇ, ಆದರೆ ಅವ್ರು ದುಡ್ಡು ಕೊಟ್ರೇನೆ ರೇಷನ್ ಕೊಡೋದು. ಆ ಇಮಾಮ್ ಸಾಬಿ ಹೆಂಗೋ ಸಾಲ ಕೊಡೋನು ಪಾಪ.
ಏ ನೀನು ಸುಮ್ಮನೆ ಹೋಗೆ, ಅಷ್ಟರಲ್ಲಿ ಸಾಲ ತೀರ್ಸಿದ್ರಾಯ್ತು.